A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕ್ಯಾಬಿನೆಟ್ಗೆ ಒಳ ಮೀಸಲಾತಿ ವಿಚಾರವಾಗಿ ಕ್ಯಾಬಿನೆಟ್ನಲ್ಲಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ವರದಿಯನ್ನು ಮಂಡಿಸಿದ್ದಾರೆ ಅಂತೇಳಿ ಮಾಧ್ಯಮಗಳ ಮೂಲಕ ತಿಳ್ಕೊಂಡಿದ್ವಿ. ಇವತ್ತೇ ಒಳ ಮೀಸಲಾತಿ ಜಾರಿಗೆ ತರ್ತಕ್ಕಂಥದ್ದು ಕ್ಯಾಬಿನೆಟ್ ಅನುಮೋದನೆ ಕೊಡ್ತಾರ ಮುಖ್ಯಮಂತ್ರಿಗಳ ತಿಳ್ಕೊಂಡಿದ್ವಿ. ಆದರೆ ಮತ್ತೆ ಕುಂಟ ನೆಪ ಹೇಳಿ ಮುಂದೆ ಹೂಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾನು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೀನಿ, ನಿಮಗೆ ಮಾಡಲಿಕ್ಕೆ ಕಾಣದ ಕೈಗಳ ಒತ್ತಡ ಇದ್ದರೆ, ಮಾಡಲಿಕ್ಕೆ ಆಗದೇ ಇದ್ದರೆ, 16ನೇ ತಾರೀಕಿಗೆ ಏನು ವಿಶೇಷ ಕ್ಯಾಬಿನೆಟ್ ಕರೆದಿದ್ದೀರಿ, ಅಲ್ಲಿ ಮಾದಿಗರು 30 ವರ್ಷದಿಂದ ಹೋರಾಟ ಮಾಡಿ ಅನೇಕರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಕೂಡಲೇ 6% ಅವ್ರಿಗೆ ಕೊಡಿ, ಸಬ್ಜೆಕ್ಟ್ ಟು ಕರೆಕ್ಷನ್ ಅಂತೇಳಿ ಗೌರ್ಮೆಂಟ್ ಆರ್ಡರ್ ಮಾಡಿ ಜಾರಿ ಮಾಡಬೇಕು ಅಂತ ಒತ್ತಾಯ ಮಾಡ್ತೀನಿ.